ಯುವರತ್ನ ಅವಾರ್ಡ್ಸ್ 2025. ಪ್ರಾಯೋಜಕರು EV partner A1-STAR Power Plus, the new revolution.
Madam ಹೇಳಿದರು ನಾವೇನೋ ತುಂಬ ಸಾಧನೆ ಮಾಡಿದ್ದೀವಿ ಅಂತ. ನಾವಿನ್ನೂ ಏನೂ ಮಾಡಿಲ್ಲ, ಇವಾಗ ತಾನೇ ಜಸ್ಟ್ ಎಂಟ್ರಿ ಆಗಿದ್ದೀವಿ. ಬಟ್ ಇಲ್ಲಿ ನಾನು ಬಂದಿರೋ ಪ್ರಕಾರ ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಸಾಧನೆ ಮಾಡ್ತಿದ್ದಾರೆ ಅಂದರೆ ತುಂಬ ಒಳ್ಳೆ ಪ್ರೋಗ್ರಾಮಿಗೆ ಬಂದಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ಬಟ್ ಹಿಂಗೆ ಈ ಹುಮ್ಮಸ್ಸು ಇರಬೇಕು, ಏಜು ಅಂತರ ಇರಲ್ಲ ಯಾವಾಗಲೂ. ಫಾರಿನರ್ಸ್ ನೋಡಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಅವರು ಯಾವ ವಯಸ್ಸಲ್ಲೂ ಎಲ್ಲ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಏಜ್ ಲಿಮಿಟೇಷನ್ ನಾವು ಇಟ್ಕೋಬಾರ್ದು, ಅದನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು ನಾವು. ಯಾಕೆಂದರೆ ಕೆಲಸ ಮಾಡೋಕ್ಕೆ ವಯಸ್ಸು ಬರಲ್ಲ, ಮನಸ್ಸು ಬರೋದು ಮುಖ್ಯ. ಸಾಧನೆಗೆ ವಯಸ್ಸು ಅಡ್ಡ ಆಗುತ್ತೆ ಅನ್ನೋದೆಲ್ಲ ತಪ್ಪು, ಅದು ಹುಮ್ಮಸ್ಸಿರಬೇಕು. ಯೂತ್ಸು ಇಷ್ಟೊಂದು ಯೂತ್ಸ್ ಇದ್ದಾರೆ ಅಂತ ಇವತ್ತೇ ನಾನು ಈ ಪ್ರೋಗ್ರಾಮಲ್ಲಿ ನೋಡಿದ್ದು, ಭಾಳ ಖುಷಿ ಆಗ್ತಿದೆ. ಝೀ ಅವ್ರ ಬಗ್ಗೆ ತುಂಬ ಗೌರವ ಬರ್ತಾಯಿದೆ ನನಗೆ. ಇಷ್ಟೆಲ್ಲ ಸಾಧನೆಯವ್ರನ್ನ ಹುಡುಕಿ ಕರ್ಕೊಂಡು ಬಂದು ಇಲ್ಲಿ ಕೂರಿಸಿದ್ದಾರೆ ಅಂದರೆ ಇದಕ್ಕಿಂತ ಒಳ್ಳೆ ಕೆಲಸ ಮಾಡೋ ಅಂಥ ನ್ಯೂಸ್ ಚಾನಲ್ಲು ಬೇರೆ ಒಂದಿಲ್ಲ ಅಂದ್ಕೊಳ್ತೀನಿ. ಬಟ್ ತುಂಬ ಖುಷಿ ಆಯಿತು. ಝೀ ಅವರು ಈ ಮೇಲೆ ಇನ್ನೂ ಹೆಚ್ಚಿಗೆ ಗೌರವ ಬಂತು. ಒಳ್ಳೆ ಪ್ರೋಗ್ರಾಮಿಗೆ ಬಂದಿದ್ದೀನಿ, ಇಂಥ ಪ್ರೋಗ್ರಾಮ್ ನಾವು ಅಟೆಂಡ್ ಮಾಡಿದ್ದಕ್ಕೆ ನಮ್ಗೆ ಹೆಮ್ಮೆ ಅನಿಸುತ್ತೆ. ಇದೇ ಥರ ಎಲ್ಲರೂ ಹಿಂಗೆ ಮುಂದುವರಿಸಿ, ಯಾವುದನ್ನು ಕಡಿಮೆ ಮಾಡಬೇಡಿ, ಇನ್ನೂ ಹೆಚ್ಚಿಗೆ ಮಾಡ್ತಾಯಿರಿ. ಯೂತ್ಸೇ ನಮ್ಮ ದೇಶದ ಬೆನ್ನೆಲುಬು. ಅದರಲ್ಲೂ ರೈತರಂತೂ ಭಾಳ ಚೆನ್ನಾಗಿ ಮುಂದೆ ಕೆಲಸ ಮಾಡ್ತಾಯಿದ್ದೀರ. ಅದರಲ್ಲೂ ಈಗೀಗಂತೂ ನಮ್ಮ ರೈತರು ಹುಡುಗರು ಇಷ್ಟು ಓದಿ ಕೆಲಸಗಳೆಲ್ಲ ಬಿಟ್ಟು ಹಳ್ಳಿಗೆ ಬಂದು ಹಳ್ಳಿಯಲ್ಲಿ ಎಲ್ಲ ಕೆಲಸಗಳನ್ನ ಮಾಡ್ತಾಯಿರೋದು ನೋಡಿದ್ರೆ ಭಾಳ ಖುಷಿಯಾಗುತ್ತೆ ನನಗೆ. ಹಳೆ ಕಾಲದಲ್ಲಿ ಇದ್ದವ್ರಿಗಿಂತ ಈ ಕಾಲದ ಹುಡುಗರು ಭಾಳ ಬುದ್ಧಿಯಾಗಿ ನಮಗೆ ಹೇಳ್ಕೊಡೋ ಅಷ್ಟು ಬುದ್ಧಿಯಾಗಿದ್ದಾರೆ. ಹಿಂಗೆ ಎಲ್ಲರೂ ಮಾಡ್ತಾಯಿರಿ, ಭಾಳ ಖುಷಿಯಾಗಿದೆ. ನನಗಂತೂ ಈ ಪ್ರೋಗ್ರಾಮ್ ಭಾಳ ಖುಷಿ ಕೊಡ್ತು. ಹಿಂಗೆ ಮುಂದುವರಿಸಿ ಜಿ ನ್ಯೂಸ್ ಅವ್ರಿಗೆ ಹೇಳ್ತಾ ಇದ್ದೀನಿ. Okay, thank you. ಅಷ್ಟೇನಾ? ಖುಷಿ ಆಯಿತಾ? ಪರವಾಗಿಲ್ಲ, ನೀನು ಮಾತಾಡು ಅದನ್ನು. ಕೊತ್ತಲ್ಲಿ ನಮ್ಮ ಸಿನಿಮಾ ಬಗ್ಗೆ ನಾವು ಮಾತಾಡಲ್ಲ, ಯೂತ್ಸು ಎಲ್ಲ ನೀವೆಲ್ಲ ಸಿನಿಮಾ ನೋಡಿ. ನಾವೊಂದು ಸಿನಿಮಾ ಪ್ರಯತ್ನ ಮಾಡಿದ್ದೀವಿ, ಸಣ್ಣದಾಗಿ ಪ್ರೊಡ್ಯೂಸ್ ಮಾಡಿದ್ದೀವಿ. ನೀವೆಲ್ಲ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮಂಗೆ ಏನಾದರೂ ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ, ಇದನ್ನು ನೀವು ಮಾಡ್ತೀರಾ ಅಂತ ನಂಬಿಕೆ ಇಟ್ಟಿದ್ದೀನಿ. Okay, thank you.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ 29,999 ರೂಪಾಯಿಗೆ ದೊರೆಯಲಿದೆ A1 Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9403892333.